ಗುಲಬರ್ಗಾ ವಿಶ್ವವಿದ್ಯಾಲಯ, ಕಲಬುರಗಿ, ಡಾ. ಬಿ.ಆರ್. ಅಂಬೇಡ್ಕರ್ ಅಧ್ಯಯನ ಮತ್ತು ಸಂಶೋಧನಾ ಸಂಸ್ಥೆ ಹಾಗೂ ಡಾ. ಬಿ.ಆರ್. ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ, ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ, ಬೆಂಗಳೂರು ಸಂಯುಕ್ತ ಆಶ್ರಯದಲ್ಲಿ ಎರಡು ದಿನಗಳ ರಾಷ್ಟ್ರೀಯ ವಿಚಾರ ಸಂಕಿರಣ ಡಾ. ಬಿ.ಆರ್. ಅಂಬೇಡ್ಕರ್ ಅವರ ಪರಂಪರೆ, 21ನೇ ಶತಮಾನದ ಸವಾಲುಗಳು ದಿನಾಂಕ 26, 27 ಜೂನ್ 2025, ಸ್ಥಳ ಡಾ. ಬಿ.ಆರ್. ಅಂಬೇಡ್ಕರ್ ಭವನ, ಗುಲಬರ್ಗಾ ವಿಶ್ವವಿದ್ಯಾಲಯ, ಕಲಬುರಗಿ ಆಯೋಜಿಸಲಾಗಿತ್ತು. ಪ್ರೊಫೆಸರ್ ರಮೇಶ ಲಂಡನ್ ಕುಲಸಚಿವರು, ಗುಲಬರ್ಗಾ ವಿಶ್ವವಿದ್ಯಾಲಯ, ಕಲಬುರಗಿ, ಶ್ರೀಮತಿ ಪ್ರೀತಿ ದೊಡ್ಡಮನಿ, ಪ್ರೊಫೆಸರ್ ಚಂದ್ರಕಾಂತ್ ಯಾತನೂರ ಜಂಟಿ ನಿರ್ದೇಶಕರು, ಡಾ. ಬಿ.ಆರ್. ಅಂಬೇಡ್ಕರ್ ಅಧ್ಯಯನ ಮತ್ತು ಸಂಶೋಧನಾ ಸಂಸ್ಥೆ, ಗುಲಬರ್ಗಾ ವಿಶ್ವವಿದ್ಯಾಲಯ, ಕಲಬುರಗಿ.
Only 7% of the scheduled castes are having land ownership. Only 7%. All India, only 7% of Dalits are having land ownership. When Karnataka government implemented land reforms way back in 1970s, the beneficiaries of land reform movement, which was initiated by Karnataka government, only 3% of Dalits have been benefited from land. Land is supposed to be the source of not only income, but also self-respect, economic stability. And those people who are having land have a sense of understanding that they can withstand with even atrocious behavior of Arkas. This is one. Number two, with regard to annihilation of caste, Dr. Ambedkar said at a point of time in his Annihilation of Caste, the source of the caste discrimination lies in the practice of religion. For a Hindu, religion is nothing but caste system. A devout Hindu will be a devout casteist. In principle, those who follow the caste system and untouchability are the devout Hindus. So Ambedkar says, the discriminatory practices in India against Dalit communities is embedded in the Shastras, particularly Vedas, Upanishads, Smritis, Shrutis, the great epics Ramayana and Mahabharata, and also other scriptures. Ambedkar has told Jat Pat Todak Mandal that if you are sincere in annihilating caste, first you have to annihilate Shastras. The notion of Shastras in the mind should be removed from the Hindus. Ambedkar, though declared in 1935 at Yeola conference that I have born as a Hindu, I shall not die as a Hindu. He waited for nearly 2 decades till 1956 for the change of the heart of Hindus, but it could not happen.
The aspirations of Ambedkar that there will be a change of heart among the Hindus towards untouchable communities has gone in vain. And ultimately Ambedkar had chosen a religion of Indian origin which believes in freedom, fraternity and equality. Ambedkar at a point of time says that I have not borrowed the concept of freedom, fraternity and equality from the West, but I have borrowed them from my religious master, that is Lord Buddha.
ನಾನು ಚಂದ್ರಕಾಂತ್ ಯಾತ್ನೂರ್, ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ 2 ದಿವಸದ ರಾಷ್ಟ್ರೀಯ ವಿಚಾರ ಸಂಕಿರಣದ ಸಂಘಟನಾ ಕಾರ್ಯದರ್ಶಿ ಮತ್ತು ಡಾಕ್ಟರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರದ ನಿರ್ದೇಶಕ, ಮೂಲತಃ ರಾಜ್ಯಶಾಸ್ತ್ರ ಅಧ್ಯಯನ ವಿಭಾಗದಲ್ಲಿ ಪ್ರಾಧ್ಯಾಪಕ. ಇಂದು 26 ಜೂನ್ 2025ರಂದು ಬೆಳಗ್ಗೆ ಈ 2 ದಿವಸದ ವಿಚಾರ ಸಂಕಿರಣ ಉದ್ಘಾಟನೆ ಆಯಿತು. ಉದ್ಘಾಟನೆಯನ್ನು ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಮತ್ತಿಮೂಡವರು ಉದ್ಘಾಟನೆಯನ್ನು ಮಾಡಿ ತಮ್ಮ ಅನಿಸಿಕೆಗಳನ್ನು ನಮ್ಮೆಲ್ಲರ ಜೊತೆ ಹಂಚಿಕೊಂಡರು. ವಿಶೇಷವಾಗಿ ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯ ಭಾಷಣಕಾರರಾಗಿ, ಅಂದರೆ ಕೀನೋಟ್ ಡೆಲಿಬರೇಟ್ ಮಾಡಲಿಕ್ಕೆ ದೇಶದ ಒಂದು ಪ್ರತ್ಯುನ್ನತ ವಿಶ್ವವಿದ್ಯಾಲಯ ಆದಂಥ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯ ನವದೆಹಲಿ, ಅಲ್ಲಿಯ ರಾಜ್ಯಶಾಸ್ತ್ರ ಅಧ್ಯಯನ ವಿಭಾಗದಲ್ಲಿ ಹಿರಿಯ ಪ್ರಾಧ್ಯಾಪಕರಾದಂಥ ಪ್ರೊಫೆಸರ್ ನರೇಂದ್ರ ಕುಮಾರ್ ಅವರು ಬಂದಿದ್ದರು. ಅವರು ಕೂಡ ತಮ್ಮ ಒಂದು ವಿಚಾರಗಳನ್ನು ಹಂಚಿಕೊಳ್ಳುತ್ತಾ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಪರಂಪರೆ ಮತ್ತು ವಿಶೇಷವಾಗಿ ಅಂಬೇಡ್ಕರ್ ಅವರು ಬಹುಮುಖ ಪ್ರತಿಭೆಯಾಗಿದ್ದು ಹಲವಾರು ಕ್ಷೇತ್ರದಲ್ಲಿ ಅವರು ಅಪಾರವಾದಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮತ್ತು ಇವತ್ತಿನ ಒಂದು ಭಾರತ, ಏನು ಆಧುನಿಕ ಭಾರತ, ಅಭಿವೃದ್ಧಿ ಹೊಂದಿದ, ಅಭಿವೃದ್ಧಿ ಹೊಂದುತ್ತಿರುವ ಈ ಭಾರತಕ್ಕೆ ಕಾರಣೀಭೂತರಾದಂಥ ಡಾಕ್ಟರ್ ಅಂಬೇಡ್ಕರ್ ಅವರು ಮತ್ತು ವಿಶೇಷವಾಗಿ ಅವರು ಈ ರಾಷ್ಟ್ರಕ್ಕೆ ಕೊಟ್ಟಂಥ ಸಂವಿಧಾನವೇ ಕಾರಣ ಅಂತನ್ನುವ ಮಾತನ್ನು ಅವರು ಹೇಳಿದರು. ಅದಾದ ನಂತರ ಈ ಸದ್ಯಕ್ಕೆ ಮೊದಲನೆಯ ಒಂದು ಮುಖ್ಯ ಗೋಷ್ಠಿ ಪ್ರಾರಂಭ ಆಗಿದೆ. ಮೊದಲನೇ ಉದ್ಘಾಟನಾ ಸಮಾರಂಭದ ನಂತರ ಉದ್ಘಾಟನಾ ಸಮಾರಂಭವನ್ನು ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಪ್ರೊಫೆಸರ್ ಗುರು ಶ್ರೀರಾಮುಲು ಅವರು ಅಧ್ಯಕ್ಷತೆಯನ್ನು ವಹಿಸಿದರು. ಇತರ ಅಧಿಕಾರಿ ವರ್ಗ, ಸಿಂಡಿಕೇಟ್ ಸದಸ್ಯರು, ಅಕಾಡೆಮಿಕ್ ಕೌನ್ಸಿಲ್ ಮೆಂಬರ್ಸು ಎಲ್ಲರೂ ವೇದಿಕೆಯನ್ನು ಅಲಂಕರಿಸಿದರು. ಈಗ ಉದ್ಘಾಟನೆ ಸಮಾರಂಭದ ನಂತರ ಮೊದಲ ಒಂದು ಮುಖ್ಯ ಗೋಷ್ಠಿ, ಫಸ್ಟ್ ಪ್ಲೀನರಿ ಸೆಷನ್ ಅಂತ ನಾವು ಹೇಳ್ತೀವಿ, ಅದು ಪ್ರಾರಂಭ ಆಗಿದೆ. ಅದೇನು ಮುಕ್ತಾಯ ಹಂತದಲ್ಲಿದೆ. ಈ ಒಂದು ಪ್ಲೀನರಿ ಗೋಷ್ಠಿಯಲ್ಲಿ ಹೈದರಾಬಾದ್ ಕೇಂದ್ರೀಯ ವಿಶ್ವವಿದ್ಯಾಲಯದ ಪ್ರೊಫೆಸರ್ ನಾಗರಾಜು ಅನ್ನೋರು ತಮ್ಮ ಒಂದು ಪ್ರಬಂಧವನ್ನು ಮಂಡಿಸಿದ್ದಾರೆ. ಅವರ ಜೊತೆಗೆ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದ ಅಂಬೇಡ್ಕರ್ ಅಧ್ಯಯನ ವಿಭಾಗದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಸದಾಶಿವ ಮರ್ಜಿ ಅವರು ತಮ್ಮ ವಿಚಾರವನ್ನು ಮಂಡಿಸಿದರು. ಈ ಒಂದು ಗೋಷ್ಠಿ, ಮುಖ್ಯ ಗೋಷ್ಠಿಯ ಒಂದು ಅಧ್ಯಕ್ಷತೆಯನ್ನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ವಿಶೇಷವಾಗಿ ರಾಜ್ಯಶಾಸ್ತ್ರ ಅಧ್ಯಯನ ವಿಭಾಗದಲ್ಲಿ ಹಿರಿಯ ಪ್ರಾಧ್ಯಾಪಕರಾಗಿ ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಹೆಚ್ಚಿನ ಒಂದು ಅಧ್ಯಯನ ಮಾಡಿದಂಥ ಪ್ರೊಫೆಸರ್ BM ಬೈನ್ ಅವರು, ಸದ್ಯ ಅವರು ವಿಶ್ರಾಂತ ಪ್ರಾಧ್ಯಾಪಕರು, BM ಬೈನ್ ಅವರು ಈ ಒಂದು ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದರು. ನಂತರ ಹಲವಾರು ಸಭಿಕರು ಈ ಒಂದು ಗೋಷ್ಠಿಯಲ್ಲಿ ಭಾಗವಹಿಸಿದರು. ಎಲ್ಲರೂ ಹಲವಾರು ಪ್ರಶ್ನೆಗಳನ್ನು ಕೇಳುವ ಮೂಲಕ ಈ ಗೋಷ್ಠಿ ಅತ್ಯಂತ ಅರ್ಥಪೂರ್ಣವಾಗಿ ಕೊನೆಗೊಂಡಿತ್ತು. ಭೋಜನದ ನಂತರ, ಈಗ ಭೋಜನದ ಬಿಡುವಿದೆ, ಭೋಜನದ ನಂತರ ಒಂದು ಮುಖ್ಯ ಗೋಷ್ಠಿ ಮತ್ತು ಇನ್ನೊಂದು ಪ್ಯಾರಲಲ್ ಗೋಷ್ಠಿ ಅಂತೇಳಿ ಇವತ್ತು ನಡೀತವೆ. ಅಲ್ಲಿಯೂ ಕೂಡ ದೇಶದ ಮತ್ತು ರಾಜ್ಯದ ವಿವಿಧ ವಿಶ್ವವಿದ್ಯಾಲಯದಿಂದ ಹಿರಿಯ ಪ್ರಾಧ್ಯಾಪಕರು ಬಂದಿದ್ದಾರೆ. ಅವರು ತಮ್ಮ ವಿಷಯವನ್ನು ಮಂಡನೆ ಮಾಡ್ತಾರೆ. ನಾಳೆ ಮುಖ್ಯ ಗೋಷ್ಠಿ ಎರಡಿರ್ತವೆ. ಭೋಜನಕ್ಕಿಂತ ಮೊದಲು 10 ಗಂಟೆ ಪ್ರಾರಂಭವಾಗಿ 11:30ಗೆ ಒಂದು ಗೋಷ್ಠಿ, ಆನಂತರ ಟೀ ವಿರಾಮ ಇರ್ತದೆ. ನಂತರ ಇನ್ನೊಂದು ಗೋಷ್ಠಿ ಭೋಜನಕ್ಕಿಂತ ಮೊದಲು, ಭೋಜನದ ನಂತರ 3 ಗಂಟೆಗೆ ಮುಕ್ತಾಯ ಸಮಾರಂಭ ಇದೆ, ಸಮಾರೋಪ ಭಾಷಣ. ಅಲ್ಲಿ ಮುಖ್ಯ ಅತಿಥಿಯಾಗಿ ನಮ್ಮ ಕರ್ನಾಟಕ ರಾಜ್ಯ ಉನ್ನತ ಶಿಕ್ಷಣ ಪರಿಷತ್ನ ಉಪಾಧ್ಯಕ್ಷರು ಮತ್ತು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು ಆದಂಥ ಪ್ರೊಫೆಸರ್ SR Niranjan ಅವರು ಬರ್ತಾ ಇದ್ದಾರೆ. ಹಾಗೆ ಜನಪ್ರಿಯ ಶಾಸಕರು, ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಅಲ್ಲಂಪ್ರಭು ಪಾಟೀಲ್ ಅವರು ಮುಖ್ಯ ಅತಿಥಿಗಳಾಗಿ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಇನ್ನೊಬ್ಬ ಮುಖ್ಯ ಅತಿಥಿಯಾಗಿ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಪ್ರೊಫೆಸರ್ TM Bhaskar ಅವರು ಅತಿಥಿಯಾಗಿ ಭಾಗವಹಿಸ್ತಾರೆ ಮತ್ತು ನಮ್ಮ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಗುರು ಶ್ರೀರಾಮುಲು ಅವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಇಷ್ಟು 2 ದಿವಸದ ಕಾರ್ಯಕ್ರಮ. ಒಟ್ಟಾರೆ ಇಲ್ಲಿಯವರೆಗೆ ತುಂಬ ಅರ್ಥಪೂರ್ಣವಾಗಿ ಈ ಒಂದು ವಿಚಾರ ಸಂಕಿರಣ ನಡೀತಾ ಇದೆ. ನಾನೊಂದು ಈ ಒಂದು ಮಾಧ್ಯಮದ ಮೂಲಕ ಎಲ್ಲ ಸಾರ್ವಜನಿಕರಲ್ಲಿ, ವಿಶೇಷವಾಗಿ ಸಂಶೋಧನಾರ್ಥಿಗಳಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ, ಬರೀ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳಲ್ಲ, ಮಹಾವಿದ್ಯಾಲಯಗಳಲ್ಲಿ, ಕನಿಷ್ಠ ಕಲಬುರಗಿ ನಗರದ ಹಲವಾರು ಮಹಾವಿದ್ಯಾಲಯಗಳಲ್ಲಿ ಅಧ್ಯಯನ ಮಾಡ್ತಾ ಇರುವಂಥ ಪದವಿ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳು ಈ ಒಂದು ವಿಚಾರ ಸಂಕಿರಣದಲ್ಲಿ ಭಾಗವಹಿಸಬೇಕಂತ ನಾನು ಕೇಳ್ತೇನೆ. ಯಾಕೆಂದರೆ ದೇಶದ ಮತ್ತು ರಾಜ್ಯದ ವಿಶ್ವವಿದ್ಯಾಲಯಗಳಿಂದ ಭಾಳ ಹಿರಿಯ ನುರಿತ ಪ್ರಾಧ್ಯಾಪಕರುಗಳು ತಮ್ಮ ವಿಚಾರವನ್ನು ನಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಬಂದಿದ್ದಾರೆ. ಈ ಒಂದು ಲಾಭವನ್ನು ತಾವು ಪಡ್ಕೊಳ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ.